ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಚುನಾವಣೆಗೆ ಸಂಬಂಧಪಟ್ಟಾಗೆ ಚುನಾವಣಾ ಪ್ರಚಾರದ ಉದ್ಘಾಟನೆಯನ್ನು ಮಾಡಿ ಅನೇಕ ಸರ್ಕಾರದ ಸಾಧನೆಗಳು ಮತ್ತೆ ಮುಂದೆ ಮಾಡಬೇಕಾಗಿರ್ತಕ್ಕಂಥ ವಿಷಯಗಳ ಬಗ್ಗೆ, ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿಗಳ ಬಗ್ಗೆ, ತಮ್ಮೆಲ್ಲರ ಜವಾಬ್ದಾರಿಗಳ ಬಗ್ಗೆ ಸಕ್ರಿಯವಾಗಿ ತಮ್ಮ ಜವಾಬ್ದಾರಿಗಳನ್ನು ಮಾಡ್ತಾ ಇರುವಂತಹ ಜಿಲ್ಲಾ ಉಸ್ತುವಾರಿ ಸಚಿವರು, ನಗರಾಭಿವೃದ್ಧಿ ಸಚಿವರಾದಂತಹ ಶ್ರೀ ಸುರೇಶ್ ಅವರು, ಹಾಗೇನೆ ಎಲ್ಲ ಸ್ಪರ್ಧಿಗಳಿಗೂ ಕೂಡ ಶುಭವನ್ನು ಕೋರಿದ್ದಾರೆ. ಮತದಾರರಿಗೂ ಕೂಡ ವೇದಿಕೆ ಮುಖಾಂತರ ಮನವಿಯನ್ನು ಮಾಡಿ 17 ಜನ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಶಾಸಕರಾಗಿ, ವಿಧಾನಸಭಾ ಸದಸ್ಯರಾಗಿ, ಬೆಂಗಳೂರಿನಲ್ಲಿ ಸಚಿವರಾಗಿ ಬಂಗಾರಪ್ಪನವರ ಸಂಪುಟದಲ್ಲಿ ಅತ್ಯಂತ ಜವಾಬ್ದಾರಿಯುತವಾಗಿ ತಮ್ಮ ಕೆಲಸಗಳನ್ನು ನಿರ್ವಹಿಸಿದವರು, ವಿಧಾನ ಪರಿಷತ್ತಿನ ಸದಸ್ಯರಾಗಿ, ಈಗ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳಾಗಿ ಅವರು ಕೂಡ ಜವಾಬ್ದಾರಿಯುತವಾಗಿ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಸರ್ಕಾರದ ಪರವಾಗಿ ಮತ್ತು ಈ ಜಿಲ್ಲೆಯವರಾಗಿ ಮತ್ತು ಅನೇಕ ಸಂದರ್ಭಗಳಲ್ಲಿ ಕೋಲಾರ ತಾಲೂಕಿನ ಚಿರಪರಿಚಿತರು ಕೂಡ ಅವರು ಕೂಡ ಮತದಾರರಲ್ಲಿ ಮನವಿಯನ್ನು ಮಾಡಿದ್ದಾರೆ, ಆಶೀರ್ವಾದವನ್ನು ಮಾಡಿ ಹೇಳಿದ್ದಾರೆ, ಸಾಧನೆಗಳ ಬಗ್ಗೆ ಹೇಳಿದ್ದಾರೆ, ಮತ್ತೆ ಮುಂದೆ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿಗಳ ಬಗ್ಗೆ ಕೂಡ ನಮ್ಮೆಲ್ಲರಿಗೂ ಕೂಡ ಮನವರಿಕೆಯನ್ನ ಅವರು ಕೂಡ ಮಾಡಿಕೊಟ್ಟಿದ್ದಾರೆ. ಹಾಗೇನೆ ಕಂದಾಯ ಇಲಾಖೆಯಲ್ಲಿ ಒಂದು ವಿಶೇಷವಾದಂತಹ ಪ್ರಯತ್ನಗಳನ್ನು ಮಾಡಿ ಅನೇಕ ಪರಿವರ್ತನೆಗಳನ್ನು, ಅನೇಕ ಸುಧಾರಣೆಗಳನ್ನು ಈಗಾಗಲೇ ಕಂದಾಯ ಇಲಾಖೆಯಲ್ಲಿ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಒಬ್ಬ ಅತ್ಯಂತ ಸಕ್ರಿಯವಾಗಿರುವಂತಹ ಹಲವಾರು ಸಚಿವರುಗಳಲ್ಲಿ ಶ್ರೀಯುತ ಕೃಷ್ಣ ಬೈರೇಗೌಡರು ಕೂಡ ಒಬ್ಬ ಪ್ರಮುಖರಾಗ್ತಾರೆ. ಅವರು ಕೂಡ ಈ ಭಾಗದವರಾಗಿ ಈ ಭಾಗದ ಜನರ ಆಶೀರ್ವಾದ ನಮ್ಮ ಕುಟುಂಬದ ಮೇಲಿದೆ, ಈ ತಾಲೂಕಿನ ಜನರ ಆಶೀರ್ವಾದ ನಮ್ಮ ಕುಟುಂಬದಲ್ಲಿದೆ. ನಾವು ಎಲ್ಲೇ ಇದ್ರೂ ಕೂಡ ಈ ತಾಲೂಕನ್ನ, ಈ ಜಿಲ್ಲೆಯನ್ನ ಮರೆಯುವಂತ ಪ್ರಶ್ನೆ ಉದ್ಭವನೆ ಆಗೋದಿಲ್ಲ. ಹಾಗಾಗಿ ಮುಂದಿನ ಎಲ್ಲ ದಿವಸಗಳಲ್ಲೂ ಕೂಡ ನಾನು ನಿಮ್ಮ ಜೊತೆಗೆ ಇರ್ತೇನೆ ಅಂತ ಹೇಳಿ ಇನ್ನು ಕೂಡ ಮುಂದೆ ಆಗ್ಬೇಕಾಗಿರ್ತಕ್ಕಂಥ ಮ್ಯಾನಿಫೆಸ್ಟೋವನ್ನು ಕೂಡ ಅವರು ಕೂಡ ತಿಳಿಸಿ ಅಭ್ಯರ್ಥಿಗಳಿಗೆ ಶುಭಾಶಯಗಳನ್ನ ಹೇಳಿ ಎಲ್ಲ ಅಭಿವೃದ್ಧಿ ಕೆಲಸಗಳ ಮೇಲೆ ನಾನು ಗಮನ ಹರಿಸ್ತೇನೆ ಅನ್ನುವಂಥ ಒಂದು ವಿಶ್ವಾಸದ ಮಾತನ್ನು ಕೂಡ ಅವರು ಕೂಡ ಹೇಳಿದ್ದಾರೆ. ಹಾಗಾಗಿ ಮತ್ತೆ ಅನಿಲ್ ಕುಮಾರ್ ಅವರು ಮಾತಾಡಲಿದ್ದಾರೆ. ವಿಧಾನ ಪರಿಷತ್ತಿನ ಸದಸ್ಯರಾಗಿ ಸದನದ ಒಳಗೆ, ಸದನದ ಹೊರಗೆ ಸಂಘಟನೆಯಲ್ಲೂ ಕೂಡ ಅತ್ಯಂತ ಜವಾಬ್ದಾರಿಯುತವಾಗಿ ಮತ್ತು ಕ್ರಿಯಾಶೀಲವಾಗಿ, ವಿಶೇಷವಾಗಿ ಕೋಲಾರ ತಾಲೂಕಿನವರು ಕೂಡ ಅತ್ಯಂತ ಸಕ್ರಿಯವಾಗಿ ಅವರು ಕೂಡ ಕೆಲಸ ಮಾಡ್ತಾ ಬಂದಿದ್ದಾರೆ. ಅವರು ಕೂಡ, ಅವರು ಮತ್ತು ಶ್ರೀ ಮಂಜುನಾಥ್ ಅವರು ಒಂಥರ ಒಂಥರ ಸಹೋದರರು ಇದ್ದಂಗೆ, ಕೆಲವು ಸರಿ ಕಿಲಾಡಿ ಜೋಡಿಗಳು ಇದ್ದಂಗೆ, ಕೆಲವು ಸರಿ ಜೋಡೆತ್ತುಗಳು ಇದ್ದಾಗೆ ಅಲ್ವಾ, ಜೋಡೆತ್ತುಗಳು ಇದ್ದಾಗೆ, ಕಿಲಾಡಿ ಜೋಡಿಗಳು ಇದ್ದಾಗೆ, ಸಹೋದರರು ಇದ್ದಾಗೆ. ಹಾಗಾಗಿ ಅವರು ಕೂಡ ಅತ್ಯಂತ ಈ ಕೋಲಾರ ತಾಲೂಕಿನ ಬಗ್ಗೆ ಬಹಳ ದೊಡ್ಡ ಜವಾಬ್ದಾರಿಯು ಕೂಡ ಇದೆ. ಹಾಗಾಗಿ ಅವರು ಮಾತಾಡುವಂತ ಸಂದರ್ಭದಲ್ಲಿ ಈ 2 ವರ್ಷಗಳಲ್ಲಿ ಏನೆಲ್ಲ ಸಾಧನೆಗಳನ್ನು ಮಾಡಿದ್ದೇವೆ, ಏನೆಲ್ಲ ಸಾಧನೆಗಳನ್ನು ಮಾಡಲಿಕ್ಕೆ ನಮ್ಮ ಪ್ರಯತ್ನಗಳು ಇರ್ತವೆ ಅನ್ನೋ ಮಾತನ್ನು ಕೂಡ ಅವರು ಹೇಳಿದ್ದಾರೆ, ಹೇಳ್ತಾರೆ. ಮತ್ತು ಹಾಗಾಗಿ ಅವರಿಬ್ಬರು ಮಾತಾಡಿ ಕೊನೆಯವರೆಗೂ ಕೂಡ ತಾವ್ಯಾರು ಕೂಡ ಸಭೆಯಿಂದ ನಿರ್ಗಮನ ಆಗಬಾರ್ದು. ವಂದನಾರ್ಪಣೆ ಆಗುತ್ತೆ ರಾಷ್ಟ್ರಗೀತೆ ಆದ್ಮೇಲೆ. ಯಾಕಂದ್ರೆ ರಾಷ್ಟ್ರಕ್ಕೆ ನಾವೆಲ್ಲ ಕೂಡ ಗೌರವಿಸಬೇಕು. ನಾವೆಲ್ಲ ಭಾರತೀಯರು, ನಾವೆಲ್ಲ ಕರ್ನಾಟಕದವರು ನಾವು. ಹಾಗಾಗಿ ರಾಷ್ಟ್ರಗೀತೆಯನ್ನು ಕೂಡ ಬಹಳ ಮುಖ್ಯ ಆಗುತ್ತೆ. ಅದಕ್ಕೆ ಗೌರವವನ್ನು ಅರ್ಪಣೆ ಮಾಡಿ ನೀವು ಸಭೆಯಿಂದ ನಿರ್ಗಮನ ಮಾಡಿ ಆಮೇಲೆ ಫಲಹಾರವನ್ನು ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ ಮತ್ತೆ ಮತ್ತೆ ನಾನು ತಮ್ಮೆಲ್ಲರೂ ಕೂಡ ವಿನಂತಿಯನ್ನು ಮಾಡ್ತೇನೆ ಸ್ನೇಹಿತರೆ. ನಾನು ಕೂಡ ಹೆಚ್ಚು ಸಮಯವನ್ನು ತೆಗೆದುಕೊಂಡು ಹೋಗೋದಿಲ್ಲ. ಇಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಉದಯಶಂಕರ್ ಅವರು ಇದ್ದಾರೆ. ಈಗಾಗಲೇ ಅವರು ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೂಡ ಅವರು ಕೂಡ ಕೋರಿದ್ದಾರೆ. ವೆರಿ ಫೈನ್. ಆಮೇಲೆ ನಾಳೆ ದಿವಸ ಏನ್ ಕಾರ್ಯಕ್ರಮ? 12 ಮತ್ತು 13, 11 ಅಧಿವೇಶನ ಮೊದಲನೇ ದಿವಸ ಇರುತ್ತೆ, ಅವತ್ತು ಅವ್ರು ಬರ್ಲಿಕ್ಕೆ ಸಾಧ್ಯ ಆಗಿದೆ. ಆ ಎಲ್ಲ ವಿವರಗಳನ್ನು ಅನಿಲ್ ಕುಮಾರ್ ತಿಳಿಸ್ತಾರೆ. ನಾಳೆ ಏನ್ ಕಾರ್ಯಕ್ರಮ, 12 13 ಏನ್ ಕಾರ್ಯಕ್ರಮಗಳ, ಎಲ್ಲೆಲ್ಲಿ ಪ್ರವಾಸ ಇದೆ ಅನ್ನುವಂಥದ್ದನ್ನ ಅವರು ಮಾತಾಡುವಂತ ಒಂದು ಸಂದರ್ಭದಲ್ಲಿ ತಿಳಿಸ್ತಾರೆ. ಆಮೇಲೆ ಒಂದು ನೀವೆಲ್ಲ ಗಮನ ಹರಿಸಿರ್ಬೇಕು, ಏನಪ್ಪಾ ಈ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿನಲ್ಲಿ ಇಷ್ಟು ಜವಾಬ್ದಾರಿಯುತವಾಗಿ ಇಷ್ಟೆಲ್ಲ ಆಸಕ್ತಿಗಳನ್ನು ತಗೊಂಡು ಮಾಡ್ತಿದ್ದಾರೆ ಅಂತ ಹೇಳಿ ಒಂದು ರಾಜಕೀಯ ಪಕ್ಷವಾಗಿ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿಗಳನ್ನ ನಾವು ಮಾಡಿದ್ದೇವೆ. ಒಂದು ರಾಜಕೀಯ ಪಕ್ಷದ ಸದಸ್ಯಗಳಾಗಿ ನಾವೇನು ಹಂಚ್ಕೊಳ್ಳಿಲ್ಲ. ನಜೀರ್ ಅವರೇ ನೀವೊಂದು 4 ಸೀಟ್ ಹೇಳಿ, ಅನಿಲ್ ಅವರೇ ನೀವೊಂದು 4 ಸೀಟ್ ಹೇಳಿ, ಮಂಜುನಾಥ್ ಅವರೇ ನೀವೊಂದು 4 ಸೀಟ್ ಇಟ್ಕೊಳ್ಳಿ, ನನ್ಗೊಂದು 2-3 ಸೀಟ್ ಕೊಡಿ, ಇನ್ನೊಬ್ರು ಯಾರೋ ಅಕಸ್ಮಾತ್ ಏನೋ ಒಂದು ಯುನಾನಿಮಸ್ ಆಗಿ ಮಾಡ್ಕೊಂಬೋಣ ಅಂತ ಹೇಳಿ ಹಂಚ್ಕೊಂಡು ನಾವು ಬರ್ಲಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಪ್ರಜಾಪ್ರಭುತ್ವದ ಯಜಮಾನರು ಯಾರು ಅಂತ ಹೇಳಿದ್ರೆ ಮತದಾರರು. ನಾವು ಇಷ್ಟೇ ಜನ ಅಲ್ಲ, ನಾವು ಇಷ್ಟೇ ಜನ ಕೂತು ತೀರ್ಮಾನ ಮಾಡಿದ್ರೆ ಸಾಧ್ಯ ಆಗೋದಿಲ್ಲ. ಸುಮಾರು ಎಷ್ಟು 13-14 ಸಾವಿರ ಮತದಾರರಿದ್ದಾರೆ, 20-17 ವಾರ್ಡ್ಗಳಿದ್ದಾರೆ. ಅವರ ಆಶೀರ್ವಾದ ನಮಗೆ ಬಹಳ ಮುಖ್ಯ. ಬರೀ ನಮ್ಮ ಮುಖಂಡರ ಅಭಿಪ್ರಾಯ ಅಷ್ಟೇ ಸಾಕಾಗೋದಿಲ್ಲ, ನಮ್ಮ ಪದಾಧಿಕಾರಿಗಳ ಅಭಿಪ್ರಾಯ ಅಷ್ಟೇ ಸಾಕಾಗೋದಿಲ್ಲ. ನಮಗೆ ಮತದಾರರು ಅವರು ಯಜಮಾನರು, ಪ್ರಜಾಪ್ರಭುತ್ವದ ಯಜಮಾನರು, ಅವರ ಅಭಿಪ್ರಾಯವನ್ನು ತೆಗೆದುಕೊಳ್ಬೇಕು, ಜನರ ನಾಡಿಮಿಡಿತವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ನಾನು ಕೊತ್ತೂರು ಮಂಜುನಾಥ್ ಅವರು, ಅನಿಲ್ ಕುಮಾರ್ ಅವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಪ್ರತಿ ಹಳ್ಳಿನಲ್ಲಿ ಪ್ರತಿ ವಾರ್ಡಲ್ಲಿ ಪ್ರವಾಸವನ್ನು ಮಾಡಿ ಮತದಾರರ ಅಭಿಪ್ರಾಯವನ್ನು ತೆಗೆದುಕೊಂಡು ಯಾರೆಲ್ಲ ಅವರ ಆಕಾಂಕ್ಷಿಗಳಿದ್ದಾರೆ ನೀವೆಲ್ಲ ಮನವಿ ಮಾಡಿಕೊಳ್ಳಿ ಅಂತ ಹೇಳಿ ಅವರಿಗೂ ಕೂಡ ಸಭೆಯಲ್ಲಿ ಪರಿಶೀಲನೆ ಮಾಡಿಕೊಟ್ಟು ಅವರಿಗೆ 3 ದಿವಸಗಳ ಕಾಲ ಅವಕಾಶವನ್ನು ಕೊಟ್ಟು ನಾವು ಆ ಪ್ರಯತ್ನಗಳನ್ನು ಕೂಡ ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಮಾಡಿದ್ವಿ. ಅದಾದ್ಮೇಲೆ ಅಭಿವೃದ್ಧಿ ಕೆಲಸಗಳಿಗೆ ಅವರು ಚಾಲನೆಯನ್ನು ಕೊಟ್ಟು ಕೊತ್ತೂರು ಮಂಜುನಾಥ್ ಅವರು, ಅನಿಲ್ ಅವರು ಏನೆಲ್ಲ ಹಣಕಾಸುಗಳನ್ನು ಸರ್ಕಾರದಿಂದ ಬಿಡುಗಡೆಯಾಗಿದೆ, ಅನುದಾನಗಳು ಬಿಡುಗಡೆಯಾಗಿದೆ. ಅದೊಂದು ಕಾರ್ಯಕ್ರಮವನ್ನು ಕೂಡ ಮಾಡಿಕೊಂಡು ಬಂದರು. ಅದಾದ್ಮೇಲೆ ಸಹಜವಾಗಿ ಹೇಳಿ ಈ ವೇದಿಕೆ ಮುಖಾಂತರ ಎಲ್ಲ 14,000 ಮತದಾರರನ್ನ ಪಕ್ಷದ ಪರವಾಗಿ, ಜನರ ಪರವಾಗಿ, ಸಾರ್ವಜನಿಕರ ಪರವಾಗಿ, ನಮ್ಮ ಪಕ್ಷದ ಎಲ್ಲ ಮುಖಂಡರ ಪರವಾಗಿ, ಪದಾಧಿಕಾರಿಗಳ ಪರವಾಗಿ, ಶಾಸಕರ ಪರವಾಗಿ, ವಿಧಾನ ಪರಿಷತ್ತಿನ ಸದಸ್ಯರ ಪರವಾಗಿ ಅತ್ಯಂತ ವಿನಮ್ರವಾಗಿ ಆ ಮತದಾರರಲ್ಲಿ ನಾನು ಮನವಿಯನ್ನು ಮಾಡಿಕೊಳ್ತೇನೆ. ತಾವು ಕೂಡ ಉಳಿದ ಎಲ್ಲ ಕಾರ್ಯಕ್ರಮಗಳನ್ನು, ಯಾಕಂತಂದ್ರೆ ಎಲ್ಲವನ್ನೂ ನಾವೇ ಮಾತಾಡೋದು ಸರಿಯಾಗೋದಿಲ್ಲ. ಅವರಿಬ್ಬರು ಕೂಡ ಬಹಳ ದೊಡ್ಡ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥವ್ರು. ಜವಾಬ್ದಾರಿಯಿಂದ ನೀವು ಆಶೀರ್ವಾದ ರೂಪದಲ್ಲಿ ಅವರಿಬ್ಬರಿಗೂ ಕೂಡ ಕೊಟ್ಟಿದ್ದೀರಿ. ಅವರು ಅನೇಕ ವಿಷಯಗಳನ್ನ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತಾರೆ. ಆದ್ರೆ ಎರಡು ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನೀವು ಯಾರು ನಿದ್ರೆ ಮಾಡೋಂಗಿಲ್ಲ. ನಮ್ಮ ಯಾವುದೇ ಮುಖಂಡಗಳನ್ನ, ಪದಾಧಿಕಾರಿಗಳು, ಅಭ್ಯರ್ಥಿಗಳು ನಿದ್ರೆ ಮಾಡೋಂಗಿಲ್ಲ. ಬೆಳಗ್ಗೆ 6 ಗಂಟೆಗೆ ಪ್ರಚಾರ ಶುರು ಮಾಡ್ಬೇಕು ನೀವು. ರಾತ್ರಿ 10 ಗಂಟೆವರೆಗೂ ಕೂಡ ಪ್ರಚಾರದ ಸಭೆಗಳನ್ನ, ಮತದಾರರ ಭೇಟಿ ಮಾಡುವಂತ ಕೆಲಸವನ್ನು ಆಗ್ಬೇಕು ಪ್ರಚಾರದ ಸಭೆಗಳಾದ್ಮೇಲೆ. ಹಾಗಾಗಿ ಯಾವುದನ್ನು ಕೂಡ ನಿರ್ಲಕ್ಷ್ಯ ಮಾಡಬೇಡಿ ನೀವು. ಅದೇ ಪರವಾಗಿಲ್ಲ, ಅಲ್ಲಿ ಸುಧಾರಿಸ್ಕೊಳ್ಳೋದು, ಇಲ್ಲಿ ಸುಧಾರಿಸ್ಕೊಳ್ಳೋದು ಹಾಗೆ. ಜೊತೆಗೆ ವಿರೋಧ ಪಕ್ಷದವರು ಏನ್ ಮಾಡ್ತಿದ್ದಾರೆ ಅನ್ನೋದನ್ನು ಕೂಡ ಗಮನ ಹರಿಸ್ಬೇಕು. ಏನೆಲ್ಲ ಅಪಪ್ರಚಾರಗಳು ಮಾಡ್ತಿದ್ದಾರೆ ಅನ್ನೋದನ್ನು ಗಮನ ಹರಿಸ್ಬೇಕು. ಆ ಅಪಪ್ರಚಾರದಿಂದ ಅದಕ್ಕೆ ಸರಿಯಾದಂತ ರೀತಿಯಲ್ಲಿ ಮನವೊಲಿಕೆ ಮಾಡುವಂತಹ ಪ್ರಯತ್ನಗಳನ್ನು ಮತದಾರರು ಮಾಡಬೇಕಾಗುತ್ತೆ. ಇದರ ಬಗ್ಗೆ ಬಹಳ ಎಚ್ಚರಿಕೆಯನ್ನು ತಾವೆಲ್ಲ ವಹಿಸಬೇಕು. ಈಗಾಗಲೇ ಕೆಲವು ವಾರ್ಡ್ನಲ್ಲಿ ವಾತಾವರಣವನ್ನು ಅಧ್ವಾನ ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಅವರು ಮುಂದಾಗಿದ್ದಾರೆ. ನಾನು ಅವರಿಗೂ ಕೂಡ ಮನವಿಯನ್ನು ಮಾಡ್ತೇನೆ. ಈ ವೇದಿಕೆ ಮುಖಾಂತರ ಪ್ರಜಾಪ್ರಭುತ್ವ ಅಂತ ಹೇಳಿದ್ರೆ ಅದು ಯಶಸ್ವಿ ಆಗಬೇಕಾದ್ರೆ, ಸಂವಿಧಾನ ಯಶಸ್ವಿ ಆಗಬೇಕಾದ್ರೆ ಕೇವಲ ಆಡಳಿತ ಪಕ್ಷದವರ ಜವಾಬ್ದಾರಿ ಅಷ್ಟೇ ಆಗೋದಿಲ್ಲ, ವಿರೋಧ ಪಕ್ಷದವರ ಜವಾಬ್ದಾರಿಗಳು ಕೂಡ ಇದ್ದಾವೆ. ಚುನಾವಣಾ ವ್ಯವಸ್ಥೆ ಸುಧಾರಣೆ ಆಗಬೇಕಾದ್ರೆ ಎಲ್ಲ ಮೂರು ಪಕ್ಷಗಳ ಜವಾಬ್ದಾರಿಗಳು ಕೂಡ ಇದ್ದಾವೆ. ಅದು ಬೇರೆ ರಾಜಕೀಯ ಪಕ್ಷಗಳಿದ್ರೆ ಅವ್ರದ್ದು ಕೂಡ ಜವಾಬ್ದಾರಿ. ಕೆಲವು ಸುಧಾರಣೆಗಳನ್ನ, ಬದಲಾವಣೆಗಳನ್ನ ನಾವು ಚುನಾವಣೆಗಳಲ್ಲಿ ಕೂಡ ತರಬೇಕಾಗುತ್ತೆ. ಮತದಾರರನ್ನ ಹೆಚ್ಚು ಆಮಿಷಗಳಿಗೆ ಒಡ್ಡುವಂತಹ ಪ್ರಯತ್ನಗಳು ಕೂಡ ಆಗಬಾರ್ದು. ಯಾಕಂದ್ರೆ ಮತದಾರರು ಯಾರು ಕೂಡ ಕೂಲಿ ಆಳುಗಳಲ್ಲ. ಅವರನ್ನು ಯಾರು ಕೂಡ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿಯ ಮತದಾರರು ಯಾರಿದ್ದಾರೆ, ಅವರೆಲ್ಲ ಕೂಡ ಪ್ರಬುದ್ಧರಿದ್ದಾರೆ. ಅವರು ಸಾಮರಸ್ಯದ ಪರವಾಗಿದ್ದಾರೆ, ಸೌಹಾರ್ದತೆ ಪರವಾಗಿದ್ದಾರೆ, ಅಭಿವೃದ್ಧಿಯ ಪರವಾಗಿದ್ದಾರೆ, ಸಂಘಟನೆ ಪರವಾಗಿದ್ದಾರೆ, ಜನರ ಪರವಾಗಿದ್ದಾರೆ, ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ, ಸಿದ್ದರಾಮಯ್ಯ ಅವರು, ಶಿವಕುಮಾರ್ ಅವರ ಸರ್ಕಾರದ ಪರವಾಗಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ ಅವರ ಸರ್ಕಾರದ ಪರವಾಗಿ, ಆ ಪಕ್ಷದ ಪರವಾಗಿದ್ದಾರೆ ಅಂತ ಹೇಳಿ ನಮ್ಮೆಲ್ಲರಿಗೂ ಕೂಡ ನಾನು ವಿನಂತಿಯನ್ನು ಮಾಡ್ತಾ ನಮಸ್ಕಾರಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.